ಸಮಾಂತರ ಶ್ರೇಣಿ ಒಂದು ಅಂಕದ ಪ್ರಶ್ನೆಗಳು ಒಂದಂತೂ ಫಿಕ್ಸ್ ಕ್ವಶನ್ ಈ ಒಂದು ಪಾಠದಿಂದ ಕೇಳೇ ಕೇಳ್ತಾರೆ. ಅವು ಯಾವ್ಯಾವು ಅಂತೇಳಿ ಡಿಸ್ಕಷನ್ ಮಾಡೋಣ. ಸಮಾಂತರ ಶ್ರೇಣಿಯ ಎನ್ನನೇ ಪದ ಫೈವ್ ಎನ್ ಪ್ಲಸ್ ತ್ರೀ ಆದಾಗ ಮೂರನೇ ಪದ ಕಂಡುಹಿಡೀರಿ ಅಂತ ಹೇಳಿದ್ದಾರೆ. ಹಾಗಾದ್ರೆ ಫೈವ್ ಎನ್ ಪ್ಲಸ್ ತ್ರೀ ಸಮೀಕರಣ ಕೊಟ್ಟಿದ್ದಾರೆ. Five n plus three n is equal to ಎನ್ನನೇ ಪದ ಎಷ್ಟು? ಮೂರು. ಆದಾಗ five three plus three is equal to ಐದು ಮೂರಲೆ ಹದಿನೈದು, ಹದಿನೈದು ಪ್ಲಸ್ ಮೂರು ಹದಿನೆಂಟು. ಹಾಗಾದರೆ ಮೂರನೇ ಪದ ಹದಿನೆಂಟು ಆಗಿದೆ. ಅದೇ ಥರನೇ ಸಮಾಂತರ ಶ್ರೇಣಿಯ ಎನ್ನನೇ ಪದ ತ್ರೀ ಎನ್ ಪ್ಲಸ್ ಟು ಆದಾಗ ಎರಡನೇ ಪದ ಕಂಡುಹಿಡಿಯಿರಿ ಅಂತ ಹೇಳಿದಾರೆ. ಅದೇ ರೀತಿಯೇ same three n plus two is equal to three n ಮೇಲೆ ಟು ಪ್ಲಸ್ ಟು ಆದಾಗ ಮೂರೇಳೆ ಆರು, ಆರು ಪ್ಲಸ್ ಎರಡು, ಆರು ಎರಡು ಎಂಟು. ಎರಡನೇ ಪದ ಏನಾಯ್ತಿಲ್ಲ ಎಂಟು. ಅದೇ ರೀತಿ ಇನ್ನೂ ಒಂದು ಪ್ರಕಾರದಲ್ಲಿ ಕ್ವಶನ್ನ ಕೇಳ್ತಾರೆ. ಅದು ಯಾವ ರೀತಿ ಅಂದರೆ ಎರಡು comma x comma twenty six ಸಮಾಂತರ ಶ್ರೇಣಿಯಲ್ಲಿದ್ದರೆ ಎಕ್ಸ್ನ ಬೆಲೆನ ಕಂಡುಹಿಡೀರಿ ಅಂತೇಳಿ. ಆವಾಗ two plus twenty six x is equal to two plus twenty six divided by two ಮಾಡಿದಾಗ two plus twenty six twenty eight divided by two, ಎರಡು ಒಂದಲೇ ಎರಡು ಒಂದಲೇ ಎರಡು ನಾಲ್ಕಲೆ ಎಂಟು. ಎಕ್ಸ್ನ ಬೆಲೆ ಏನಾಯ್ತಿಲ್ಲ ಹದಿನಾಲ್ಕು. ಅದೇ ರೀತಿ ಇಲ್ಲಿ ಇನ್ನೊಂದು ಕ್ವಶನ್ ಕೊಟ್ಟಿದ್ದಾರೆ. ಎರಡು ಕಮ ಎಕ್ಸ್ ಕಮ ಹನ್ನೆರಡು ಈ ಸಮಾಂತರ ಶ್ರೇಣಿಯಲ್ಲಿದ್ದರೆ ಎಕ್ಸ್ನ ಬೆಲೆನ ಕಂಡುಹಿಡೀರಿ ಅಂತ ಹೇಳಿ. ಅದೇ ರೀತಿ x is equal to same ಇದೇ ಪ್ಯಾಟರ್ನಲ್ಲೇ ಮಾಡಬೇಕು. X plus two plus twelve by two ಆದಾಗ ಹದಿನಾಲ್ಕು ಡಿವೈಡ್ ಬೈ ಎರಡು, ಎರಡು ಒಂದಲೇ ಎರಡು ಏಳು, ಹೀಗೆ ಏಳು ಎಕ್ಸ್ನ ಬೆಲೆ. ಅದೇ ರೀತಿ ಇನ್ನೊಂದು ಕ್ವಶನ್ನು ಕೂಡ ಇದೆ. Three x is equal to three plus sixteen divided by two ಆದಾಗ ಎಷ್ಟಾಗುತ್ತೆ? ಹತ್ತೊಂಬತ್ತು, ಹತ್ತೊಂಬತ್ತು ಡಿವೈಡ್ ಬೈ ಎರಡು, ಎರಡು ಒಂದಲೇ ಎರಡು, ಎರಡು ಒಂಬತ್ತಲೆ ಹದಿನೆಂಟು, ಒಂದು ಉಳಿತು, ಎರಡು ಐದಲೆ ಹತ್ತು, ಒಂಬತ್ತು ಪಾಯಿಂಟ್ ಐದು.
ನೆಕ್ಸ್ಟ್ ಹೆಂಗೆ ಕೇಳಿದಾರ? ಎರಡು ಕಾಮ ಏಳು ಕಾಮ ಹನ್ನೆರಡು ಈ ಸಮಾಂತರ ಶ್ರೇಣಿಯ ಹತ್ತನೇ ಪದನ ಕಂಡುಹಿಡೀರಿ ಅಂತ ಹೇಳಿ. ಎಷ್ಟನೇ ಪದ ಕಂಡುಹಿಡಿಯಕ್ಕೆ ಕೇಳ್ಯಾರ? ಹತ್ತನೇ ಪದ. A ten is equal to A plus ಹತ್ತನೇ ಪದವನ್ನು ನಾವೇನಂತ ತೊಗೊತೀವಿ ಅಂದ್ರೆ ಎ ಪ್ಲಸ್ ನೈನ್ ಡಿ ಅಂತ ತೊಗೊತೀವಿ. ಹಾಗಾದರೆ ಇಲ್ಲೇ ಮೊದಲನೇ ಪದ ಏನಿದೆ? ಎರಡು. ಸಾಮಾನ್ಯ ವ್ಯತ್ಯಾಸ ಡಿ ಏನಿದೆ? ಏಳು ಮೈನಸ್ ಎರಡು, ಡಿ ಏನಾಯ್ತಿಲ್ಲೇ? ಐದು. ಹಾಗಾದರೆ ಸಾಮಾನ್ಯ ವ್ಯತ್ಯಾಸ ಐದು, ಮೊದಲನೇ ಪದ ಎರಡು. ಹಾಗಾದರೆ A ten is equal to A ಎರಡು ಪ್ಲಸ್ ಒಂಬತ್ತು ಇಂಟು ಐದು, ಎರಡು ಪ್ಲಸ್ ಒಂಬತ್ತೈದಲೇ ನಲವತ್ತೈದು, ನಲವತ್ತೈದು ಪ್ಲಸ್ ಏಳು, ನಲವತ್ತೈದು ಪ್ಲಸ್ ಎರಡು ನಲವತ್ತ ಏಳು. ಹಾಗಾದರೆ ಎ ಹತ್ತನೇ ಪದ ಎಷ್ಟಾಯಿತು? ನಲವತ್ತ ಏಳು. ಅದೇ ರೀತಿ ಇನ್ನೊಂದು ಕ್ವಶನ್ ಕೊಟ್ಟಿದ್ದಾರೆ, ಲಾಸ್ಟ್ ಬಟ್ not list ಅನ್ನೋ ರೀತಿ. ಎ ಮೊದಲನೇ ಪದವನ್ನು ಎ ಅಂತ ಸೂಚಿಸ್ತೀವಿ. ಸಾಮಾನ್ಯ ವ್ಯತ್ಯಾಸ ಡಿ ಏನಾಗುತ್ತಾ? ಮೊದಲನೇ ಪದನ ಟಿ ಒನ್ ಟಿ ಟು ಅಂತ ತೊಗೊತೀವಿ. ಡಿ ಕಂಡುಹಿಡಿ ಸಾಮಾನ್ಯ ವ್ಯತ್ಯಾಸ ಡಿ ಅನ್ನು ಕಂಡುಹಿಡಿಯುವಂಥ ಸೂತ್ರ T two minus T one. ಹಾಗಾದರೆ ಟಿ ಟು ಏನಿದೆ? Ten minus T one five, ಹತ್ತರಲ್ಲಿ ಐದಾದ್ರೆ ಐದು. ಏನು ಸೂತ್ರ? A N is equal to A plus N minus one into D. ಎನ ಬೆಲೆ ಎಷ್ಟು ಕೊಟ್ಟಿದ್ದಾರೆ? ಮೂರು. A three is equal to ಎನ ಪದ ಐದು ಪ್ಲಸ್ ಎನ್ನ ಪದ ಮೂರು ಮೈನಸ್ ಒಂದು ಇಂಟು ಇಂಟು ಡಿ ಎಷ್ಟು ಕೊಟ್ಟಿದ್ದಾರೆ? ಐದು. ಹಾಗಾದರೆ ಐದು ಪ್ಲಸ್ ಮೂರಾಗ ಎರಡು ಹೋದ್ರೆ, ಮೂರಾಗ ಒಂದು ಹೋದ್ರೆ ಎರಡು ಇಂಟು ಐದು, ಐದೆರಳೆ ಐದೆರಳೆ ಹತ್ತು, ಹತ್ತು ಐದು ಹದಿನೈದು. ಎ ಮೂರನೇ ಪದ ಏನಾಯ್ತಿಲ್ಲ? ಹದಿನೈದು. ಇದು ಸಮಾಂತರ ಶ್ರೇಣಿಯಲ್ಲೇ ಕೇಳಬಹುದಾದಂತಹ ಬಹಳ ಮುಖ್ಯವಾದ ಪ್ರಶ್ನೆಗಳು. ಆದಷ್ಟು ಯಾರು ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿಗಳು ಹೊಸದಾಗಿ ಈ ಒಂದು ಕದಂಬ ಕೋಚಿಂಗ್ ಕ್ಲಾಸ್ನ ಪ್ರಶಂಸರಾದಂಥ ನಾನು ಈ ಒಂದು ತರಗತಿಗಳನ್ನು ನಿತ್ಯ ಹಾಗೂ ರೆಗ್ಯುಲರ್ ಆಗಿ ತೊಗೊಳ್ತಾ ಇದ್ದೀನಿ. ಪ್ರತಿ ವೀಡಿಯೋಸಿಗೂ ಇದೇ ರೀತಿ ಸಪೋರ್ಟನ್ನು ನೀಡಿ ಅಂತ ಎಲ್ಲರಲ್ಲೂ ಕೇಳಿಕೊಳ್ಳುತ್ತೇನೆ. ಧನ್ಯವಾದಗಳು.
ಎರಡು ಕಮ ಏಳು ಕಮ ಹನ್ನೆರಡು ಸಮಾಂತರ ಶ್ರೇಣಿಯ ಸಾಮಾನ್ಯ ವ್ಯತ್ಯಾಸ ಕಂಡುಹಿಡಿಯಿರಿ ಅಂತ ಹೇಳಿದ್ದಾರೆ. ಹಾಗಾದರೆ ಇಲ್ಲಿ ಸಾಮಾನ್ಯ ವ್ಯತ್ಯಾಸ ಡಿ ಕಂಡುಹಿಡಿಯುವಂಥ ಸೂತ್ರ ಏನಾಗುತ್ತೆ? T is equal to T two minus T one. ಹಾಗಾದ್ರೆ T one, T two, T three ಆಗಿರುತ್ತೆ. ಟಿ ಟು ಏನಿದೆ? Seven minus seven minus two is equal to five. Seven minus two ಆದಾಗ ಡಿ ಬೆಲೆ ಏನಾಯ್ತು ಇಲ್ಲಿ? ಫೈವ್. ಅದೇ ರೀತಿ ಐದು ಕಮ ಹತ್ತು ಕಮ ಹದಿನೈದು ಸಮಾಂತರ ಶ್ರೇಣಿಯ ಸಾಮಾನ್ಯ ವ್ಯತ್ಯಾಸ ಕಂಡುಹಿಡಿಯಿರಿ ಅಂತ ಹೇಳಿದಾರೆ. D is equal to T two minus T one. T two ಏನಿದೆ? ಎರಡನೇ ಪದ ಹತ್ತು is equal to ಹತ್ತು ಮೈನಸ್ ಐದು. ಆವಾಗ ಇದು ಕೂಡ ಬೆಲೆ ಏನಾಯಿತು? ಸಾಮಾನ್ಯ ವ್ಯತ್ಯಾಸ ಐದು. ಅದೇ ರೀತಿಯಾಗಿ ಸಮಾಂತರ ಶ್ರೇಣಿಯ ಎನ್ ಪದ ಕಂಡುಹಿಡಿಯುವ ಸೂತ್ರ ಅಂತ ಕೇಳಿದಾರೆ. ಎನ್ನನೇ ಪದ ಕಂಡುಹಿಡಿಯುವಂಥ ಸೂತ್ರ A N is equal to A plus N minus one into D. ಅದೇ ರೀತಿ ಸಮಾಂತರ ಶ್ರೇಣಿಯ ಎನ್ ಪದಗಳ ಮೊತ್ತವನ್ನು ಕಂಡುಹಿಡಿಯುವಂಥ ಸೂತ್ರ S N is equal to N by two two A plus N minus one into D. ಇದು ಸಮಾಂತರ ಶ್ರೇಣಿಯ ಎನ್ ಪದಗಳ ಮೊತ್ತವನ್ನು ಕಂಡುಹಿಡಿಯುವಂಥ ಸೂತ್ರ. ಇವೆಲ್ಲವೂ ಕೂಡ ಒಂದು ಅಂಕಕ್ಕೆ ಸಮಾಂತರ ಶ್ರೇಣಿಯಿಂದ ಕೇಳಬಹುದಾದ ಪ್ರಶ್ನೆಗಳನ್ನು ಡಿಸ್ಕಷನ್ ಮಾಡಿದ್ವಿ. ನೆಕ್ಸ್ಟ್ ಬರೋಂಥ ವಿಡಿಯೋದಲ್ಲಿ ಸಮಾಂತರ ಶ್ರೇಣಿಗೆ ಸಂಬಂಧಪಟ್ಟಂತೆ ಎರಡು ಅಂಕದ ಪ್ರಶ್ನೆಗಳು ಹಾಗೂ ಮೂರು ಅಂಕದ ನಾಲ್ಕು ಅಂಕದ ಪ್ರಶ್ನೆಗಳನ್ನ ಡಿಸ್ಕಷನ್ ಮಾಡ್ತೀವಿ. ಈ ಒಂದು ಪಾಠದಿಂದ ಒಂದು ಅಂಕದಿಂದ ಬಹು ಆಯ್ಕೆ ಪ್ರಶ್ನೆಯಲ್ಲಿ ಒಂದು ಕ್ವಶನ್ ಕೇಳ್ತಾರೆ. ಆಮೇಲೆ ಒಂದು ವಾಕ್ಯದಲ್ಲಿ ಉತ್ತರಿಸಿ ಒಂದು ಅಂಕದ ಪ್ರಶ್ನೆಗಳಲ್ಲಿ ಒಂದು ಮಾರ್ಕ್ಸಿಂದು, ಹಾಗೆ ಎರಡು ಅಂಕದ ಪ್ರಶ್ನೆಗಳಲ್ಲಿ ಒಂದು ಕ್ವಶನ್ ಇರುತ್ತೆ. ಹಾಗೆ ಅದೇ ರೀತಿ ನಾಲ್ಕು ಅಂಕದ ಪ್ರಶ್ನೆಗಳಲ್ಲಿ ಒಂದು ಕ್ವಶನ್. ಈ ಒಂದು ಪಾಠ ಎಷ್ಟು ಅಂಕಗಳನ್ನು ಕ್ಯಾರಿ ಮಾಡುತ್ತೆ ಅಂದ್ರೆ ಒಂದು, ಎರಡು, ಎರಡು, ನಾಲ್ಕು, ಎರಡು, ಆರು, ಆರು ಅಂಕ ಅಂಕಗಳು ಈ ಒಂದೇ ಒಂದು ಪಾಠದಿಂದ ಕೇಳಲಾಗುತ್ತದೆ. ಹಾಗಾಗಿ ಆದಷ್ಟು ವಿದ್ಯಾರ್ಥಿಗಳು ಈ ಒಂದು ಪಾಠಕ್ಕೆ ಹೆಚ್ಚಿನ ಒತ್ತು ನೀಡಬೇಕಾಗಿ ವಿನಂತಿ.